Hi hello ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. I hope ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಕೂಡ ಆರಾಮದೀನಿ ರೀ. ಇವತ್ತು ಸಂಡೇ ದಿನ ನನ್ನ ಮಗಂದ ಸ್ಕೂಲ್ ಸೂಟಿ ಇತ್ತ, ಯಜಮಾನ್ರದ್ದು ವರ್ಕ್ ಸೂಟಿ ಇರೋದ್ರಿಂದ ರಾಕ್ ಗಾರ್ಡನ್ಗೆ ಅಂದ್ರೆ ಗೊಟ್ಗೋಡಿಗೆ ಹೋಗಿ ಬರೋಣ ಅಂತ ಬಂದಿದ್ವಿ. ಮೊದಲೇ ಒಂದು ಸಲ ಬಂದಿದ್ವಿ ರೀ. ಮಗ ಭಾಳ ಸಣ್ಣವನಿದ್ದ, ಅವ್ನಿಗೆ ಅವಾಗ ಇಲ್ಲಿ ಪ್ಲೇಸ್ ಹೆಂಗೈತಿ ಯಾವ ರೀತಿ ಐತಿ ಅಂತ ಗೊತ್ತಾಗ್ತಿದ್ದಿದ್ದಿಲ್ಲ. ಅದಕ್ಕೆ ಈ ಸಲ ಕರ್ಕೊಂಡು ಬಂದ್ರೆ ಅವಂಗೂ ಸ್ವಲ್ಪ ಇಲ್ಲಿ ಪ್ಲೇಸಸ್ ಅರ್ಥ ಆಗ್ತೈತಿ ಅಂತ ಕರ್ಕೊಂಡು ಬಂದೀವಿ. ಹಂಗೆ ಇವತ್ತಿನ ಲಾಗ್ನ ನಿಮ್ಮ ಜೋಡಿನೂ ಶೇರ್ ಮಾಡ್ಕೊಳಕತ್ತೀನಿ ರೀ. ಇಲ್ಲೇ ಮೊದಲು ಸಲ ಬಂದಾಗ ಪ್ಯಾಕ್ ಅದು ಏನು ಇದ್ದಿದ್ದಿಲ್ಲ. ಈಗಿನ ಸಲ ಟಿಕೆಟ್ ತೆಗ್ಸಕ್ಕೆ ಹೋದಾಗ ಪ್ಯಾಕ್ ಐತ್ರಿ ಮೇಡಮ ತಗೋತೀರೇನ ಅಂತ ಕೇಳಿದ್ರೆ, ಯಾವ ಥರ ಪ್ಯಾಕ್ ರೀ ಅಂತಂದ್ರೆ ದೊಡ್ಡೋರ್ಗೆ 800 ರೂಪಾಯಿ ರೀ, ಸಣ್ಣವ್ರಿಗೆ 500 ರೂಪಾಯಿ ಪ್ಯಾಕ್ ಐತಿ. ಒಳಗೆ ಎಲ್ಲ ಊಟದ್ದೆಲ್ಲ ಫ್ರೀ ಇರ್ತೈತೆ ರೀ. ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಮತ್ತು ಸಂಜೆಗೆ ಸ್ನ್ಯಾಕ್ಸ್ ಇರ್ತೈತಿ. ಮತ್ತು ಕೈ ಒಳಗೆ ಒಂದು ಬ್ಯಾಚ್ ಕೊಡ್ತೀವಿ ರೀ. ಮತ್ತು ಒಳಗೆ ನೀರೊಳಗೆ ಆಟ ಆಡೋದೈತಿ. ಅಲ್ಲೆಲ್ಲ ದೂರ ಇರೋ ಪ್ಲೇಸಸ್ಗೆಲ್ಲ ಇಲ್ಲೇ ಗಾಡಿ ಒಳಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರೆ ನಮಗೇನು ಪ್ಯಾಕ್ ಅಷ್ಟಿಷ್ಟ ಆಗಲಿಲ್ಲ ರೀ. ಮತ್ತು ಪ್ಯಾಕ್ ಇಲ್ದವ್ರಿಗೆ ಊಟ ಅದು ಇರ್ತೈತಿಲ್ರಿ ಅಂತ ಕೇಳಿದ್ವಿ. ನಡಿತೈತ್ರಿ, ನೀವು ಸಿಂಗಲ್ ಆಗಿ ಟಿಕೆಟ್ ತೆಗೆಸ್ಕೊಂಡು ಹೋದ್ರು ಊಟ ಸಿಗ್ತೈತಿ ಒಳಗೆ ಅಂತಂದ್ರೆ. ಹಾಗಾಗಿ ಪ್ಯಾಕ್ ನಮ್ಗೆ ಯಾಕೋ ಸುಮ್ಮನೆ ಅಷ್ಟೇನು ಇಷ್ಟ ಆಗಲಿಲ್ಲ. ಹಾಗಾಗಿ ಸಪ್ರೇಟಾಗಿನ ಟಿಕೆಟ್ ತೆಗೆಸ್ಕೊಂಡು ಒಳಗೆ ಹೋದ್ವಿ. ಇವತ್ತಿನ ಲಾಗ ನಿಮ್ಗೆ ಇಷ್ಟ ಆಗ್ತೈತಿ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಬರ್ರಿ ಇಲ್ಲಿಂದ ಪ್ಲೇಸ್ ಹೆಂಗೈತಿ ಅಂತ ನೋಡೋಣ. ಚಿತ್ರ. ಹಾ ಲಡ್ಡು ಪಪ್ಪ ಬೋಲೆ ಸೋ ಹೈ ದೇಖ, ಪಪ್ಪ ಬೋಲೆ ಸೋ ಹೈ ದೇಖ ಮಾದ.
ಮಂಗನಿಂದ ಮಾನವ. पहला गोरिल्ला, बाद में चो बड़ा गोरिल्ला, वो गोरिल्ला, वो हुआ, वैसा हुआ, वैसा हुआ। बोला भाई नहीं होती नहीं था ಮಂಗನಿಂದ ಮಾನವ.
ಹೆಂಗದ ನೋಡೆಲ್ಲ ಹಂಗ ಗೊಂಬಿ ರಿಯಲ್ ಅನ್ನಿಸ್ಬೇಕಂಗ.
ಆತ ಚಲೋ ಗೇಮ್ ಅಲ್ಲಿ ಬರ್ತಾವ ನಡಿ ನಾವು.
ಇಲ್ಲೇ ಒಳಗಡೆ ಮದ್ವೆ ಹಾಲ್ನ ಕ್ರಿಯೇಟ್ ಮಾಡ್ಯಾರ್ರಿ. ಇಲ್ಲೇ ಮೊದ್ಲಿಗೆ ಎಂಟ್ರೆನ್ಸಿಗೆ ಹೋದ ಕೂಡಲೇನ ಹಿಂದೂ ಮಂದಿ ಯಾವ ರೀತಿ ಮ್ಯಾರೇಜ್ ಮಾಡ್ತಾರಲ್ರಿ, ಅದರದ್ದು ಸಂಪ್ರದಾಯಗಳನ್ನ ಎಲ್ಲ ಫೋಟೋ ಹೊಡೆದು ಹಾಕ್ಯಾರ. ಮತ್ತು ಇದು ರಿಯಲ್ ಆಗಿನ ಫೋಟೋ ಹಾಕ್ಯಾರ ಅಂತಲೇ ಹೇಳ್ಬೋದು ರೀ. ಮತ್ತು ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್ ಎಲ್ಲ ಬೇರೆ ಬೇರೆ ಜಾತಿಯವ್ರು ಯಾವ್ಯಾವ ಥರ ಮದ್ವೆ ಮಾಡ್ತಾರಲ್ಲ, ಅದೆಲ್ಲ ಮದ್ವೆದ ಯಾವ್ದ್ಯಾವ್ದು ಸಂಪ್ರದಾಯ ಐತೆ ಅದನ್ನೆಲ್ಲ ಫೋಟೋ ಹೊಡೆದು ಎಲ್ಲ ಹಾಕ್ಯಾರ. ನೋಡಾಕ ಒಂಥರ ಖುಷಿನ ಅನಿಸ್ತೈತ್ರಿ. ಅದು ರಿಯಲ್ ಆಗಿನ ಇರೋದು ಮಂದಿ ಫೋಟೋ ಹಾಕ್ಯಾರ, ಇವು ಗೊಂಬೆ ಏನೂ ಅಲ್ಲ. ಅದನ್ನು ನೋಡಾಕ ಒಂಥರ ಕಣ್ ತುಂಬ್ದಂತ ಹೇಳ್ಬೋದು. ನನಗೆ ನಿರಾಸೆ ಆಗಿದ್ದಂದ್ರೆ ಒಂದರಿ ಏನಂತಂದ್ರೆ ಅಲ್ಲೇ ಸ್ಟೇಜ್ ಮೇಲೆ ಮದ್ವಿದ ಎಲ್ಲ ಕ್ರಿಯೇಟ್ ಮಾಡಿಟ್ಟಾರ. ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೊಳ್ಳೋಂಗೆ ಇರ್ಬೇಕಿತ್ತು ಅಂತ ಅಂದ್ಕೊಂಡೆ ನಾನು. ಅದ ಭಾಳ ಆಸೆ ಇತ್ತು. ಇಲ್ಲೇ ನೋಡ್ತಿರ್ಬೋದು, ಇಲ್ಲೇ ಹೋಗಿ ನಿಂತು ಫೋಟೋ ತೆಗೆಸ್ಕೊಳ್ಳೋಂಗಿದ್ದಿದ್ರೆ ಭಾಳ ಖುಷಿ ಇರ್ತಿತ್ತು. ಆದ್ರೆ ಆ ರೀತಿ ಅವ್ರೇನೂ ಇಟ್ಟಿಲ್ಲ. ನೋಡ್ತಿರ್ಬೋದು ನೀವಿಲ್ಲ ಎಷ್ಟು ರಿಯಲ್ ಆಗಿ ಮದ್ವೆ ಥರನ ಕಾಣ್ಸಾಕತ್ತೈತಿ.
कपड़े ओरिजिनल लगा अच्छे नहीं लगता है। मूवी सर का है भाई।
ಅಲ್ಲಿ ಹೋಗಿ ಫೋಟೋ ತಕ್ಕೊಳ್ಳೋಂಗಿರ್ಬೇಕಿತ್ತು.
बाले बाले बाले।
ಅಂಗಡಿ.
ये बुड्ढा देखा बीड़ी पी ले बेटा, बुड्ढा बीड़ी पी रहा। हाँ देखा भैंस कुत्ता कुत्ता है देखा।
ಮನಿ ಎಷ್ಟು ಚಂದ ಅದ ನೋಡು.
कौवा दिख रहा पास से कौवा क्या
ಆದ್ರೂ ಖರ್ಚು ಮಾಡ್ಯಾರ್ದಾರ ಭಾಳ.
हाँ कुत्ते बच्चे डाले।
ಅಲ್ಲ.
ಗಟ್ರನ್ಯಾಗ ಹಂದಿ ಗಿಂದಿ ಅಡ್ಡಾಡೋದು ಇತ್ತಪ್ಪ, ಅದೆಲ್ಲ ತೆಗದಾರ ನೈಸ್.
ಎಲ್ಲದ ಗಟ್ರನ?
ಶಾಂಗಿ ಸೀರೆ.
ಬಾಂಡೆ ತಿಕ್ಕಾತ ಹಾಕಿ. ಇದು ಪೂರ್ತಿ ಸರೌಂಡ್ ನಾನು ನಿಮ್ಗೆ ತೋರ್ಸಾತೀನಿ ನೋಡ್ರಿ. ಇಲ್ಲೇ ಮನಿಗಳೆಲ್ಲ ಹೆಂಗೆ ಕಾಣಂತಾವಂದ್ರೆ ಬಾಡ್ಗಿ ಮನಿ ಕೊಡ್ತಾರಲ್ರಿ ವಟಾರದೊಳಗೆ, ಹಂಗೆ ಪೂರ್ತಿ ಇದೊಂದೇನೋ ವಟಾರ ಏನ ಇಲ್ಲೇ ಬಾಡ್ಗಿ ಅದಾರ ಮಂದಿ ಅಂತಂದು ಅನ್ಸಾಕತ್ತಿತ್ತು. ಹಂಗೆ ಅನ್ಸಾತಿತ್ರಿ ಫೀಲಿಂಗ್ ಅಂತೂ ನೋಡೋ ಮುಂದೆ ಹಂಗೆ ಬರಾಕತ್ತಿತ್ತು. ಇದೊಂಥರ ವಟಾರನ ಅಂತಂದು ಅನ್ಸಾಕತ್ತಿತ್ತು, ಅಷ್ಟು ಖುಷಿ ಆಗತ್ತಿತ್ತು.
ಎಷ್ಟ್ ಚಂದ ಕಾಣತೈತ್ ನಾ.
ಮಗ ಅಂತೂ ಫುಲ್ ಎನರ್ಜಿಲೇ ಎಲ್ಲ ಇದೇನು ಅದೇನಂತ ಕೇಳಿ ನೋಡಾತಿದ್ದ. ನೀವು ವಿಡಿಯೋದಾಗ ನೋಡ್ತಿರ್ಬೋದು ಇಲ್ಲೇ.
बंदूक बंदूक लेना। गौड़ा नहीं गौड़ा।
खेलने का बंदूक।
उसका घर है, गौड़ा घर है, अंदर है, चल देख।
ಖಾನಾ ಖಾಲಾ ರೀ ದೇಖಾ.
बच्चा रो रहा देखो पाप।
ಉನಿ ದೇಖ, ವहाँ रोटी पका रही देख. ರಿಯಲ್ ಮನಿ ನೋಡ, ರಿಯಲ್ ಜೀವನ ಮಾಡತ್ತಾರ ನಾ ಅನಸ್ತೈತಲ್ಲ. ಇಲ್ಲಿ ಎತ್ತುಗಳನ್ನ ನೋಡಿ ನನ್ನ ಮಗ ಮೊದ್ಲಿಗೆ ನೋಡಿದ ಕೂಡ ಅಯ್ಯೋ ರಿಯಲ್ ಆಗಿ ಎಷ್ಟು ಕೊಂಡದಾವ ಅಂತನ ಅನ್ಕೊಂಡಾರಿ. ಆಮೇಲೆ ಅವ್ನ್ ಗೊತ್ತಾತ ಇವು ಗೊಂಬೆ ಅಂತೇಳಿ.
ಎದುರು ಬಿಟ್ಟವ.
ರಿಯಲ್ ಸಮಜಾತ ಕ್ಯಾತು ಸೌಂಡ್.
बुलेट जंगल देखे।
ಇಲ್ಲೇ ಸಣ್ಣ ಸಣ್ಣದಾಗಿ ಮೊದ್ಲ ಹಳ್ಳಿ ಯಾವ ರೀತಿ ಇತ್ತ ಮತ್ತು ಸಿಟಿ ಯಾವ ರೀತಿ ಆಯ್ತಾ ಅನ್ನೋದನ್ನ ಇದ್ರೊಳಗೆ ತೋರಿಸ್ಕೊಟ್ಟಾರ್ರಿ. ಮತ್ತು ಗೌರ್ಮೆಂಟ್ ಸ್ಕೂಲ್ ಕೂಡ ಇದ್ರೊಳಗೆ ಮಾಡ್ಯಾರ. ಮತ್ತು ಗುಡಿ ಯಾವ ರೀತಿ ಇರ್ತೈತಿ, ಇಲ್ಲೆಲ್ಲ ದರ್ಗಾಗಳು ಯಾವ ರೀತಿ ಅದಾವು ಅಂತ, ಲೈಟಿನ ಕಂಬ ಈ ರೀತಿ ಎಲ್ಲ ನೋಡಕ್ಕೆ ಒಂಥರ ಖುಷಿ ಆತ್ರಿ. ಮೊದ್ಲಿಂದ ಹಳೆ ಕಾಲದ ಬಸ್ ಸ್ಟಾಪ್, ಸಣ್ಣ ಸಣ್ಣದು ಗುಡಿಸ್ಲು ಮನಿ, ಮತ್ತು ಗುಡಿಸ್ಲು ಇದ್ದಿದ್ದು ಹೆಂಗೆ ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಮನೆ ಕಟ್ಟಕ್ಕೆ ಚಾಲೂ ಮಾಡಿದ್ರ, ಮತ್ತು ಬಿಲ್ಡಿಂಗ್ ಈಗ ಯಾವ ರೀತಿ ಆಗ್ಯಾವ ಅಂತಂದು ಇದ್ರೊಳಗೆಲ್ಲ ತೋರಿಸ್ಕೊಟ್ಟಾರ್ರಿ. ಇದನ್ನು ನೋಡಕ್ಕೆ ಒಂಥರ ಖುಷಿ ಆಯ್ತು. ನನ್ನ ಮಗಗೆ ನೋಡಲ್ಲಿ ಟವರ್ ನೋಡು, ಮತ್ತು ಫೋನಿಂದ ನೆಟ್ವರ್ಕಿಂಗ್ ಇದ್ರೆ ಬರ್ತೈತಿ. ಇದೆಲ್ಲ ಸಣ್ಣ ಸಣ್ಣದಾಗಿ ಒಂದೊಂದು ಹಂತವಾಗಿ ಇದ್ರೊಳಗೆ ತೋರಿಸ್ಕೊಂಬಂದಾರ. ಹುಡುಗರಿಗೆ ತೋರ್ಸಾಕ ಭಾಳ ಅನುಕೂಲ ಆಗ್ತೈತಿ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ಮೊದ್ಲಿನ ಕಾಲದೊಳಗೆ ಹಿಂಗಿತ್ತು ನೋಡಪ್ಪ, ಮನಿಗಳು ಹಿಂಗಿದ್ವು, ಗುಡಿ ಹಿಂಗಿದ್ವು, ಈಗ ಹಿಂಗೆ ಇಂಪ್ರೂವ್ಮೆಂಟ್ ಆಗ್ಯಾರ. ಮೊದ್ಲು ಹಿಂಗೆ ನೆಟ್ವರ್ಕಿನ ಟವರ್ ಇದ್ದಿದ್ದಿಲ್ಲ, ಈಗ ನೆಟ್ವರ್ಕ್ ಟವರ್ ಐತಿ ಅಂತ ಇದ್ರೊಳಗೆ ತೋರಿಸ್ಕೊಡ್ಬೋದು. ನೋಡ್ತಿರ್ಬೋದು ಗುಡಿ ಅದು ಎಲ್ಲ ಯಾವ ರೀತಿ ಕಟ್ಟ್ಯಾರ ಅಂತೇಳಿ. ನಮ್ಮ ಮನೆಯವ್ರಂತೂ ಇದಕ್ಕೆ ಒಂದೊಂದು ಸೆಟ್ಟಿಗೆನ ಇದು ಆ ನಗರ್ ನೋಡು, ಇದು ಈ ನಗರ್ ನೋಡು ಅಂತ ಹೇಳಿ ಮಷ್ಕಿರಿ ಮಾಡಾಕತ್ತಿದ್ರು. ಗುಡಿ ನೋಡಿ ಹೆಂಗೈತಿ
ಹ್ಮ್.
ನೋಡಿ. ಹಾ ನೋಡಿದೆ ನಾ ಟವರ್.
ತಸ್ ತಸ್ ಮತ್ತೆ ಹೈಸ್ನಿ.
ಎಷ್ಟು ಜೋರ್ ಬೀಳಾತ ನೋಡಿ ನೀರವ.
ನಾವು ಬರತ್ಲಿಕ್ಕೆ ಚಾಲೂ ಮಾಡಿದ್ರು ಅವ್ರು. ಎಣ್ಣೆ ಕಟ್ಟಬೇಕು. ಆನಿ ಬೇಕು.
ಆನಿ ಸೌಂಡ್ ಹೆಂಗ್ ಕೊಟ್ಟಾರ ನೋಡೋರು. ಅಲ್ಲೇ ಮೊದಲಿಗೆ ಅಷ್ಟೆಲ್ಲ ನೋಡಿದ್ವಿ ರೀ. ಆಮೇಲೆ ಇಲ್ಲಿ ಒಳಗೆ ಬರುತ್ತಲೇನೆ ಇಲ್ಲೇ ಉತ್ತರ ಕರ್ನಾಟಕದ ಹಿಂದಿನ ಗ್ರಾಮ ಸಂಸ್ಕೃತಿ ಯಾವ ರೀತಿ ಇತ್ತು ಅನ್ನೋದೇ ಇಲ್ಲಿನೂ ಕೂಡ ಕ್ರಿಯೇಟ್ ಮಾಡ್ಯಾರ.
ಸೀದಾ ಅಂಡಾರ ಅಂದ ನಾವು.
ಪಪ್ಪಡೆ ಸೀರಾಯ್ನಿ
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಆಕೆ ಮುರ್ಗ ಬಂಗ್ ಜೋರ
<laughs>
ಉಜಾಲವ. ಅಮ್ಮ ತುಂಬಾ ಚಿಕ್ಕಾತಾಡ್ರಿ.
ಅಂದ್ರ ಅವ್ರ
ಕಾಣಿಸುವ.
ಹೌದ್ರಿ, ಆ ಕಡೆ ಆ ಕಡೆ ನೋಡ್ಕೊಂಡು ಬರ್ಬೇಕು ಐತೆ ಅಲ್ಲಿ ನೋಡಕ.
ರೀ. ನಾವು ಆ ಸಲ ಬಂದಾಗ ಇದೆಲ್ಲ ಇದ್ದಿದ್ದಿಲ್ಲ ರೀ. ಇದು ಈಗ ಹೊಸದಾಗಿ ಮಾಡ್ಯಾರ ಅನ್ನೋರಿ ಗೊಂಬೆ ಅದು. ನಾವು ಆ ಸಲ ಬಂದಾಗ ಇವು ಗೊಂಬೆ ಎಲ್ಲ ಅರ್ಧ ಅರ್ಧ ಮಾಡಿ ಇಟ್ಟಿದ್ರೆ, ಈ ಸಲ ಪೂರ್ತಿಯಾಗಿ ಕಂಪ್ಲೀಟಾಗಿ ಮಾಡ್ಯಾರ.
ಹನುಮಂತ ಮೂರ್ತಿ.
ಇದು ಹೊಸದಾಗಿ ಆಗೈತ್ರಿ ಇಲ್ಲೇ. ಮತ್ತು ಎಣ್ಣೆಗಣನು ಅರ್ಧ ಆಗಿದ್ದ ನೋಡಿದ್ವಿ ರೀ ನಾವು, ಅದು ಕಾಣಿಸಾತಿಲ್ಲ ಇಲ್ಲೇ.
ಒಟ್ಟ ಒಂದ್ ಸಂಸಾರ ಮಂತ ಎಲ್ಲ ತಗೊಂಡ್
ಅ ಆ
ಸಾಲ ಇಟ್ಕೊರಿ.
ಈ
ಹಾ,
ಎಲ್ಲಿತ್ತಿದ ಆಗ ಮಾಡಾತಿದ್ರಿ ಇನ್ನು.
ಇನ್ನ ಮಾಡ್ಯಾರ.
ಶೇಂಗಾ, ಕುಸುಬಿ, ನೇಕಾರ
ಮಗ್ಗನೇ ಎದ್ರದು ನೋಡ. ಅಮ್ಮ ಮುಖ ತೊಳೆತದ ಹಾಕ್ಯಾರ ನೋಡಿ. ಕೆಲಸ ಅಲ್ಲಿ ನೋಡ್ತಾನೆ, ಅಲ್ಲಿ ಹೋಗ್ತಾನೆ.
ಇಲ್ಲೇ ಕಟ್ ಹಾಕೋರಿ ಇದು.
ಬಣ್ಣ ಹಾಕತ್ತ
ನೋಡಿಲ್ಲ, ಕಟ್ ಹಾಕ್ಯಾರ ಹುಡುಗ.
ಅಂತ ಫೋಟೋ ತಕೊಂಡ್ರೆ ಚಾರ್ಜ್ ಇಟ್ಕೊಂತ
ಸೋಫಾ ಇಲ್ಲ ಪಾಪ.
ಬಟ್ ಹುಡುಗ ನೋಡಕ.
ಹಳ್ಳಿ ವಾತಾವರಣ ಇದೆಲ್ಲ.
ಇದು ನೋಡಿಲ್ಲ ಚಪ್ಲಿ ಚರ್ಮದ್ದು.
वो चोला देखा।
हाँ।
ಗಂಟಿ ಆವಾಜ್ ಇಟ್ಟಾರ ನೋಡಿ.
ये देख, पहला यहाँ से पूरा देख ले जाने का, वहाँ जाते हैं मैं। ಇನ್ನು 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 ಮ್ಯಾದಾರ ಇನ್ನಿಲ್ಲ ಹವಾರ.
ಅಲ್ರಿ, ಅದ್ ಕದಾ ತೆಗ್ದವ್ರ ಗತೆ ಹೆಂಗ್ ಡ್ರಾಯಿಂಗ್ ಮಾಡ್ಯಾರ ನೋಡವ್ರು.
ಬಂಡ ನಮೇ ಲಕಡಿ कर रहा है बड़गेरा है।
ಇದೇನ್ ಮಾಡತ್ತಿದ್ರಿ?
ಅದು ಕಟ್ಟಿಗೆ ಬಡಿಗೇರ ಅದ.
ಇವ್ರು?
ಅದು ಬಡಿಗೇರ ಅದ.
ಬಡಿಗ್ಯಾರೇನಿವ್ರು?
ಆ ಚಕ್ಡಿ ಇದನ್ ಬರ್ತೈತಲ್ಲ.
ಹಾ.
ದುಂಡಂದ ಜಾಲಿದ. ನೀರಾನಿ.
ಇದು ಅದೇ ದನದ ಮಾರ್ಕೆಟ್ ಏನ್ರಿ ಇದು?
ಈ ಮಕ್ಳು ಹಿಂಗ ಹೋಗೋದಾತಲ್ಲ ನೀ.
ಹಿಂಗ ಹೆಂಗ ಹಿಂಗ ಹೋಗುದು?
ನಾಳೆ ಬಡಿ ಆತಾರ ನೋಡಿಲ್ಲ.
ಹಾ. ಇಲ್ಲಿ ವ್ಯಾಪಾರಕ್ಕೆ ಇಟ್ಟಾರ ನೀವೆಲ್ಲ?
ಎಲ್ಲ ದನದ ವ್ಯಾಪಾರ ಇದೆ.
वो बकरा, मुर्गी देखा, मुर्गी भी बिकाते देखा।
ಕೋಳಿ ಪ್ಯಾಟಿ.
कोली पैटी, बकरा का पैटी देखा।
यहाँ देखा, मंग्या खिला रहे हैं, डाम खिला रहे हैं।
गुरु मुर्गी देखवा, आज देखवा, पिक्चर दिखा रहे, देखवा ना, नाटक कर रहे हैं।
ये अल्लाह अल्लाह, वो ये ನಾಟಕ.
ಇದು ಕೋಳಿ ಪೇಟಿ ಇದೆ.
वहाँ मुर्गी देखो, मुर्गी का अंडा देखो।
ಬಕರಾನ್ ಬಜಾರ್.
ಇದು ನಾಟಕ ಇದೆ.
वो ತೆಂಗಿನಕಾಯಿ का बाजार। मच्छी का बाजार देखो, मच्छी।
ಕುರಿ ಪೇಟಿ ಇದೆ.
ಇದು ಕುರಿ ಪ್ಯಾಟಿ.
मम्मी, मच्छी का बाजार है।
ಅವೇನು ಬಕೆಟ್ ಹಂಗಿಟ್ರ?
ಯಾವ?
ಮುಂದೆ ಇದು ಫಿಶ್ ಮಾರ್ಕೆಟ್.
Fish market.
ತೆಂಗಿನಕಾಯಿ.
ಫಿಶ್,
ಫಿಶ್,
ಫ್ರೂಟ್ಸ್ का बाजार,
ದ್ರಾಕ್ಷಿ ದ್ರಾಕ್ಷಿ, ಕಲ್ಲಂಗಡಿ.
ಫ್ರೂಟ್ಸ್.
पपाया ना
ಜೋಗಮ್ ಬೇಡಾಕ್ ಬಂದಿತ್ತು ನೋಡಲ್ಲ.
ಹಾಂ, ಜೋಗಂಬಿಡ ಆತ.
ಹೂ ಮಾರತಾನ ನೋಡಿಕ್ಕಿ, ಬಾಳೆಹಣ್ಣ ಹೂ. ಇವ ಅವಲಕ್ಕಿ ಮಾರತಾನು ಮಂಡಕ್ಕಿ. ಚಪ್ಲಿ ಹೊಲ್ಯಾವ.
ಚಪ್ಪಲಿ ಹೊರೆ.
कहाँ चप्पल इसने तो उसके पास है।
ಆತನ್ ತಗಡದ.
ಈ ಸಾಂಜ
ಇವ ಚಾಕು ಸಾಣಿ ಹಿಡ್ಯಾವ ಇವ. ಕಣ್ಣು ಮುಚ್ಚಿ.
ಕೈ ಮುಚ್ಚಿ.
ಆದ ಅಲ್ಲಿ ಅದ.
ಹಾಂ
ಕೈ ಮುಚ್ಚಿ ಯಾವಾಗ ಮಾಡೋದು ಅಲ್ಲಿ ಪ್ಯಾಟ್ಯಾಗ. ಇಲ್ಲಿ ನೋಡಿ, ತಲಿ ಮ್ಯಾಗ ಗುಳ್ಳಿ ಆಗೈತ್ ಪಾಪ.
ಹಾಂ,
ವಾಳ ವಾಳ ಬಸಪ್ಪ ಇವ.
ಕಾಳು ಕಡಿ.
ಕಾಳಿನ ವ್ಯಾಪಾರಸ್ತ ಇವ.
कबड्डी कबड्डी।
ಸ್ಕಿಪ್ಪಿಂಗ್.
ಅಡ್ಡ ತುಂಬ ಕೇಳ್ತಂತ. ಆ ಸೈಡೆಲ್ಲ ನಾವು ನೋಡ್ಕೊಂಡು ಬಂದ್ವಿ ರೀ. ಇಲ್ಲಿ ಒಳಗೆ ಬರೋ ಮಟ್ಟ ಅಂದ್ರೆ ಮಧ್ಯಾಹ್ನ ಆಗಿದ್ದ ಟೈಮ. ಇಲ್ಲಿ ಹೋಟೆಲ್ ಐತ್ರಿ ಒಂದು. ಪ್ಯಾಕ್ ತೊಗೊಂಡವ್ರಿಗೆ ಹೋಟೆಲ್ ಒಳಗೆ ಒಂದು ಊಟ ಮಧ್ಯಾಹ್ನದ ಏನಿರ್ತೈತಿ ಕೊಡ್ತಾರೆ. ನಾವು ಪ್ಯಾಕ್ ತೊಗೊಂಡಿದ್ದಿದ್ದಿಲ್ಲ. ಹೊರಗಡೆನ ಅಲ್ಲಿ ಪಲಾವ್ ಮತ್ತು ಇಡ್ಲಿ ಪೂರಿ ಹಿಂಗೆ ಏನು ನಾಷ್ಟ ಬೇಕು ಅದೆಲ್ಲ ರೆಡಿ ಇತ್ತು. ನಮ್ಗೆ ಏನು ಬೇಕಾದ ತೊಗೊಂಡು ನಾವು ಆರಾಮಾಗಿ ಹೊರಗೆ ಗಾಳಿಗೆ ಕುಂತ ತಿನ್ಬೋದು. ಊಟದ ಅನುಕೂಲ ಅಂತೂ ಚಲೋ ಐತ್ರಿ ಇಲ್ಲಿ.
मम्मी मम्मी पापा मम्मी मम्मी तू बोले तू को ये उठा सकता क्या मैं?
ಫೋಟೋ. ಊಟ ಮಾಡ್ಕೊಂಡ್ವಿ ರೀ. ಮಧ್ಯಾಹ್ನ ಊಟ ಅದು ಮಾಡಿಕೊಂಡು ಇನ್ನೂ ಒಳಗಡೆ ನೋಡೋದು ಪ್ಲೇಸ್ ಭಾಳ ಇತ್ತು ರೀ. ಮತ್ತು ಮಳೆ ಕೂಡ ಚಾಲೂ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ. ಮತ್ತು ಭಾಳ ಲೆಂತಿನೂ ಕೂಡ ಆಗ್ತೈತಿ ಅಂತ ಹೇಳಿ ಒಂದು ದಿನದ ಮಟ್ಟಿಗೆ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ರಾಕ್ ಗಾರ್ಡನ್ ಒಳಗೆ ಫುಲ್ ಎಂಜಾಯ್ ಮಾಡ್ಬೋದು ರೀ. ಅವ್ರಿಗೂ ಕೂಡ ಖುಷಿ ಆಗ್ತೈತಿ. ಬೆಳಗ್ಗೆಲಿಂದ ಸಾಯಂಕಾಲ ಮಟನೂ ನೋಡೋದೈತ್ರಿ ಇಲ್ಲಿ ಪ್ಲೇಸಸ್ ಅಷ್ಟು ಕ್ರಿಯೇಟ್ ಮಾಡ್ಯಾರ. ಮತ್ತು ಊಟದ್ದೂ ಏನು ಕಿರಿಕಿರಿ ಇಲ್ಲ, ಆರಾಮಾಗಿ ಊಟ ಕೂಡ ನಮ್ಗೆ ಸಿಗ್ತೈತಿ. ಮತ್ತು ಬೇಡ ನಾವು ಹೊರಗಿಂದ ಊಟ ಅಂತಂದ್ರೆ ಮನೆ ಊಟನೂ ಕಟ್ಕೊಂಡು ಬಂದು ಇಲ್ಲೇ ಎಂಜಾಯ್ ಮಾಡ್ಬೋದು ರೀ. ನಮಗಂತೂ ಪ್ಲೇಸ್ ಭಾಳ ಇಷ್ಟ ಆತ್ರಿ, ಮಗನಿಗೂ ಭಾಳ ಖುಷಿ ಆತು ಇದನ್ನೆಲ್ಲ ನೋಡಿ. ಇವತ್ತಿನ ವ್ಲಾಗ್ ನಿಮಗೂ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋಗೆ ಒಂದು ಲೈಕ್ ಕೊಡ್ರಿ. See in the next vlog. Thank you for watching.